Taj Mahal, Qutub Minar ಕಟ್ಟಿದೀವಿ, ಗೋಲ್ ಗುಂಬಜ್ ಕಟ್ಟಿದೀವಿ, ದೇವಸ್ಥಾನ ಕಟ್ಟಿದೀವಿ, ಇನ್ನು ಏನೋ ತಾಜ್ ಮಹಲ್, ಕುತುಬ್ ಮಿನಾರ್ ಕಟ್ಟಿದೀವಿ, ಗೋಲ್ ಗುಂಬಜ್ ಕಟ್ಟಿದೀವಿ, ದೇವಸ್ಥಾನ ಕಟ್ಟಿದೀವಿ, ಇನ್ನು ಏನೋ ಕಟ್ಟಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಮ್ಮ ಕಲಾರಂಗ ಟಿವಿನಲ್ಲಿ ಸಿನಿಮಾ ಸ್ಪಾಟ್ಗಳನ್ನೇ ತೋರಿಸ್ತಾ ಬರ್ತಾ ಇದ್ದೀವಿ. ಎಲ್ಲ ನಟರದ್ದು ಹಳೆಯ ಸಿನಿಮಾಗಳು, ಹೊಸ ಸಿನಿಮಾಗಳು ಎಲ್ಲವನ್ನೂ ಮಾಡಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಇಲ್ಲಿ ತನಕ ನಮ್ಮ ಪ್ರತಿಯೊಬ್ಬ ವೀಕ್ಷಕರು ನೋಡಿ ಸಂತೋಷ ಪಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತಾ ಇವತ್ತು ಒಂದು ವಿಶೇಷವಾದ ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ ವೀಕ್ಷಕರೇ. ಇಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ಒಂದು ಮನೆಯಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಸರ್ ಹಾಗೂ ರಮ್ಯಾ ಅವರ ಅಭಿನಯದ ಒಂದು ಚಿತ್ರ. ಪ್ರೊಡ್ಯೂಸರ್ ಬಂದು ರಾಧಿಕಾ ಕುಮಾರಸ್ವಾಮಿ ಅವರು, ಡೈರೆಕ್ಟರ್ ಬಂದು ಸೂರಿ ಅವರು. ಇದು ಈ ಒಂದು ಚಿತ್ರ ವೀಕ್ಷಕರೇ 24 ಫೆಬ್ರವರಿ 2012ರಲ್ಲಿ ಬಿಡುಗಡೆಯಾಗುತ್ತೆ. ಈ ಒಂದು ಮನೆಯ ಲೊಕೇಶನ್ ಬಂದು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರತಕ್ಕಂಥ ಒಂದು ಶೂಟಿಂಗ್ ಮನೆ ಇದಾಗಿದೆ. ಬೆಂಗಳೂರಿನಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರತಕ್ಕಂಥ ಒಂದು ಮನೆಯಾಗಿದೆ. ಇಲ್ಲಿ ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ, ಇದು ಆ ಚಿತ್ರದಲ್ಲಿ ಗೌರಿ ಫಸ್ಟು PGನಲ್ಲಿರ್ತಕ್ಕಂಥ ಒಂದು ಮನೆ ಈ ಮನೆಯಾಗಿರುತ್ತೆ ವೀಕ್ಷಕರೇ. ಈಗ ಯಾಕೆ ತಡ ಮಾಡೋದು, ಬನ್ನಿ ಎಲ್ಲೆಲ್ಲಿ ಯಾವ್ಯಾವ ಫ್ರೇಮ್ಗಳು ನಮಗೆ ಸಿಗುತ್ತೆ ಈ ಮನೇಲಿ ಅದನ್ನು ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಹಾಗೆ ಮತ್ತೊಂದು ವಿಚಾರ ವೀಕ್ಷಕರೇ, ನಿಮಗೂ ನಿಮ್ಮ ಊರಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಶೂಟಿಂಗ್ ಆಗಿದ್ದರೆ ಅದನ್ನು ನಮಗೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಹೆಸರನ್ನ ಹಾಕಿ ಕಮೆಂಟ್ ಮಾಡಿ. ನೆಕ್ಸ್ಟು ವೀಡಿಯೋ ಮಾಡಬೇಕಾದ್ರೆ ಆ ಲೊಕೇಶನ್ಗೆ ಹೋಗಿ ವೀಡಿಯೋ ಮಾಡಬೇಕಾದ್ರೆ ನಿಮ್ಮ ಹೆಸರನ್ನು ಸಹ ನಾವು ಹೇಳಿ ಆ ವಿಡಿಯೋನ ಪ್ರಾರಂಭ ಮಾಡ್ತೀವಿ. ಈಗ ಇಲ್ಲಿ ಯಾವ ಫ್ರೇಮ್ಗಳ ಮ್ಯಾಚ್ ಆಗುತ್ತೆ ನೋಡ್ಕೊಬರೋಣ ಬನ್ನಿ. ಈಗ ವೀಕ್ಷಕರೇ, ಈ ಕಡೆಯಿಂದ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ, ಈ ಕಡೆಯಿಂದ ಯಶ್ ಅವರು ಎಂಟ್ರಿ ಕೊಡ್ತಕ್ಕಂಥ ಒಂದು ದೃಶ್ಯ ಅದು ನಿಮಗೆ ಫ್ರೇಮ್ ಮ್ಯಾಚ್ ಹಾಕಿ ನೋಡಿ. ಹೀಗೇ ಬಂದು ಇಲ್ಲಿ ಬೈಕನ್ನು ನಿಲ್ಲಿಸಿ ಇಲ್ಲಿ ಒಬ್ಬ ಅವರ ಫ್ರೆಂಡು ಅವ್ರ ಹುಡುಗಿಗೋಸ್ಕರ ಹಾರನ್ ಹೊಡಿತಿರ್ತಾರೆ. ಅವಾಗ ಯಶ್ ಅವ್ರು ಹೊಡೆದು, ಹೋಗ ಹುಡುಗಿರಿಂದ ಬಿದ್ದರೆ ಹಾಳಾಗಿ ಹೋಗ್ತೀರ ಹೋಗ ಅಂತ ಅಂದ್ಬಿಟ್ಟು ಕಳಿಸ್ತಾ ಇರತಕ್ಕಂಥ ಒಂದು ದೃಶ್ಯ ಈ ಮರದ ಹತ್ರ ಆಗಿರೋದು. ಗೌರೇ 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 ಅಂತ ಹೇಳಿದಾಗ, ಏ ಗಾಯ್ಸ್ who is this ಅಂತ ಅಂದ್ಬಿಟ್ಟು PGಲಿರ್ತಕ್ಕಂಥ ಒಬ್ಬರು ಮೇಡಮ್ಮು ಈ ಕಡೆಯಿಂದ ಬಂದು ಗೇಟ್ ಹತ್ರ ಹೊರಗಡೆ ಬರ್ತಾರೆ.
ನೋಡಿ, ಆ ಒಂದು ಫ್ರೇಮ್ ಅಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಯಶ್ ಅವರು ಅವ್ರಿಗೆ ರಿಯಾಕ್ಷನ್ ಕೊಟ್ಟಾಗ ಓಡೋಂಟೋಗ್ತಾರೆ. ಗೌರಿ ಗೌರು, ಏ ಗೌರಿ, ನೀನು ಭಾಳ ಕ್ರೂರಿ, ಏನು ಬೆಳಬೆಳಗ್ಗೆನೆ ಕುಡ್ಕೊ ಬಂದಿದೀಯಾ ಅಂತ ರಮ್ಯಾ ಅವ್ರು ಕೇಳ್ತಾರೆ. ಹೌದು, ಏನಿವಾಗ ಹಾಳಾದ ಹುಡುಗಿರ್ಗೆ ಆಲ್ಕೋಹಾಲ್ ಹಾಕೋ ಬಂದು ಹೇಳಿದ್ರೇನೆ ಅರ್ಥ ಆಗೋದು ಅಂತ ಯಶ್ ಅವರು ಅವ್ರಿಗೆ ಕೌಂಟ್ರು ಕೊಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ವೀಕ್ಷಕರೇ. ಈ ರೋಡ್ ನಿಂತ್ಕೊಂಡು ಇಲ್ಲಿ ಮೇಲ್ಗಡೆ ಕಿಟಕಿ ಇದೆಯಲ್ಲ, ಈ ಕಂಬಿನ ಇಟ್ಕೊಂಡು ರಮ್ಯ ಅವರು ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಕಂಬಿನ ಇಟ್ಕೊಂಡು ನಿಂತಿರ್ತಾರೆ. ಅವಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಅವರ ಪ್ರೀತಿಯ ಝೂಸು ಈ ಕಡೆಯಿಂದ ಬಂದು ಇಲ್ಲಿ ಗೇಟ್ ಹತ್ರ ಅದು ಕೂತ್ಕೊಳ್ಳುತ್ತೆ ವೀಕ್ಷಕರೇ. ಗೇಟ್ ಹತ್ರ ಇಲ್ಲಿ ನಿಮ್ಗೆ ಆ ದೃಶ್ಯ ಎಲ್ಲ ಕಾಣಿಸುತ್ತೆ. ಅವ್ರು ಬರೋದೆಲ್ಲ ನೋಡಿ, ಶ್ರೀಮತಿ ಈ ಗಾಯತ್ರಿ ಇದೆಲ್ಲ ನಿಮ್ಗೆ ಅದರಲ್ಲೂ ಗೊತ್ತಾಗುತ್ತೆ. ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಇಲ್ಲಿ ಮೇಲ್ಗಡೆ ರಮ್ಯಾ ಅವರು, ಸ್ಯಾಂಡಲ್ ಕ್ವೀನ್ ರಮ್ಯಾ ಅವರು ನಿಂತಿರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ಜಾಗದಲ್ಲಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಮನೆ ಅಂತೂ ಸೂಪರ್ ಆಗಿದೆ. ಇದು ಹೊರಗಡೆ ಇಷ್ಟು ಸಿಂಪಲ್ ಆಗಿ ಕಾಣುತ್ತೆ ಮುಂದೆ ಎಂಟ್ರೆನ್ಸು, ಬಟ್ ಬ್ಯಾಕ್ ಸೈಡಿಂದ ನೋಡಿದಾಗ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ವೀಕ್ಷಕರೇ. ನೋಡಿ, ಇದೆಲ್ಲ ಅದೇ ಒಂದು ಮನೆ. ಇದು ಶೂಟಿಂಗ್ ಮನೆ ಅಂತಾನೆ ಗೊತ್ತಾಗಲ್ಲ ಸಡನ್ ಆಗಿ ನೋಡಿದಾಗ. ನಾನು ತುಂಬ ಸಲ ಸರ್ಚ್ ಮಾಡಿದ್ದೀನಿ, ಯಾವುದೋ ಒಂದು ಮೂವಿ ಆಗಿದೆಯಲ್ಲ, ಯಾವುದೋ ಒಂದು ಮೂವಿ ಆಗಿದೆಯಲ್ಲ ಅಂತ ಹುಡುಕಿ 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 ಕೊನೆಗೂ ಲಕ್ಕಿ ಅನ್ನೋದೊಂದು ಸಿಕ್ತು. ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಬಂದು ಈ ವಿಡಿಯೋ ಮಾಡಿದೆ. ಇಲ್ಲಿ ರೋಡ್ ಹತ್ರ ಯಶ್ ಅವರು ಬಂದು ನಿಂತಿರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲೇ ಆಗಿರೋದು. ನಾನು ಆಟೋ ಹೋಗ್ತಾ ಇದೆಯಲ್ಲ ಅಲ್ಲಿ ಮುಂದ್ಗಡೆ ಆಟೋ, ಇದೇ ಜಾಗದಲ್ಲಿ ನಾನು ಬೆರಳು ತೋರಿಸ್ತಾ ಇದ್ದೀನಿ ಅಲ್ಲಿ ನೋಡಿ, ಅಲ್ಲಿ ನಿಂತ್ಕೊಂಡು ಗೌರಿ ಅವ್ರಿಗೆ ಕುಡ್ಕೊಬಂದು ಅವಾಜಾಗ್ತಾ ಇರತಕ್ಕಂಥ ಒಂದು ದೃಶ್ಯ. ನಮ್ಮ ಕಿರಣ್ ಅವರು ನೋಡಿ, ಕ್ಯಾಮ್ರಾಮನ್ ಕಿರಣ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಕಲಾರಂಗ ಟಿವಿಗೆ ಇವ್ರ ಕೊಡುಗೆನೂ ಕೂಡ ತುಂಬ ಇದೆ. ನಮ್ಮ ಚಾನಲ್ ಪರವಾಗಿ ಹಾಗೂ ನಮ್ಮ ಕರ್ನಾಟಕದ ಜನತೆ ಪರವಾಗಿ ಕಿರಣ್ ಅವರೇ, ನಿಮಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ಇನ್ನೂ ಹೆಚ್ಚು ಹೆಚ್ಚು ಶೂಟಿಂಗ್ ಸ್ಪಾಟ್ಗಳಿಗೆ ನಾವು ಹೋಗಿ ವಿಡಿಯೋಗಳನ್ನ ಮಾಡಿ ನಮ್ಮ ಕರ್ನಾಟಕದ ಜನತೆಗೆಲ್ಲ ಮತ್ತೆ ಕಲೆನ, ಕಲಾವಿದರುಗಳನ್ನ ಮತ್ತೆ ಮರುಗಳಿಸ್ತೀವಿ ಅಂತ ಕೇಳ್ತಾ, ಈ ವಿಡಿಯೋ ಚೆನ್ನಾಗಿ ನೀವು ನೋಡಿ ಖುಷಿ ಪಟ್ಟಿದ್ದೀರ ಅಂತ ಭಾವಿಸ್ತಾ, ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದೆ ಮತ್ತೊಂದು ಚಿತ್ರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ.